ನೀನ್ ಜೋರಾಗಿ ಹೇಳ್ಬೇಕು.
ಇಲ್ಲಿಗೆ ಬಾ ತಾಯಿ ನೀನು.
ನಾನು ಬಂದಿದ್ದೀನಿ, ಹೇಳು ತಾಯಿ.
ಇಲ್ಲಿಗೆ ಬಾ.
ಆಯ್ತು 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 ಸಮ ಸಮ.
ಮಾತು ಕೊಡ್ತೀನಿ ಬಾ ನಿನಗೆ.
ಇಲ್ಲ ಇಲ್ಲ, ಬೇಡ ಬೇಡ.
ತಾಯಿ ಜಗನ್ಮಾತೆ.
ಆಯ್ತು ಆಯ್ತಮ್ಮ, ಆಯ್ತು.
ಅಮ್ಮ, ಏನು ಸಮಸ್ಯೆ ಇತ್ತಮ್ಮ?
ಏನು ನಮಗೆ ಒಂದು ನಾಲ್ಕು ವರ್ಷದಿಂದ ತುಂಬ ತೊಂದರೆಗಳ ಮೇಲೆ ತೊಂದರೆಗಳೇ ಇತ್ತು.
ಹ್ಞೂ ಹ್ಞೂ
ನಾವು ಬಹಳಷ್ಟು ಕಡೆ ಓಡಾಡಿದ್ವಿ, ಎಲ್ಲ ಕಡೆ ನೋಡಿ ದೇವಸ್ಥಾನಗಳು ಹೋಗಿ ಹೋಗಿ ಬರ್ತಾ ಇದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಸಣ್ಣ ಸಣ್ಣ ಪರಿಹಾರಗಳೇನೋ ಸಿಕ್ತು, ಆದರೆ ಮುಖ್ಯವಾಗಿದ್ದು ಒಂದು ಪರಿಹಾರ ಇಲ್ಲೇ ಸಿಕ್ಕಿದ್ದು ನಮ್ಗೆ ಇವಾಗ.
ಹ್ಞೂ ಹೌದಾ?
ಹೌದು, ಚಕ್ರ ಚೌಡೇಶ್ವರಿ ಅಮ್ಮ ದೇವಸ್ಥಾನದಲ್ಲೇ ಸಿಕ್ತು.
ಚಕ್ರಚೌಡೇಶ್ವರಿ ಅಮ್ಮನವ್ರ ಸನ್ನಿಧಾನದಲ್ಲಿ.
ಅದು ಕಣ್ಣಾರೆ ನಮಗೆ ಕಣ್ಮುಂದೆ ಎಲ್ಲ ಬಿಚ್ಚಿಟ್ಟಂಗೆ ಕಾಣಿಸ್ತು ಎಲ್ಲ ನಮ್ಗೆ.
ಹ್ಞೂ ಹ್ಞೂ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಯಾಕಂದರೆ ಇವತ್ತು ಭಾಳ ವಿಶೇಷವಾದಂತಹ ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನ ಚಕ್ರ ಚೌಡೇಶ್ವರಿ ಅಮ್ಮನವ್ರದ್ದು ಗೈಸ್. ಭಾಳ ಅದ್ಭುತವಾಗಿ ಇಲ್ಲಿ ಪ್ರತ್ಯಂಗಿರ ಯಾಗ ಮತ್ತು ಹೋಮಗಳೆಲ್ಲ ನಡೀತು ಇವತ್ತು. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿದ್ದೀನಿ, ಯಾರಿಗೆ ಎಷ್ಟು ಒಳ್ಳೇದಾಗಿದೆ, ಏನು ಕಷ್ಟದಲ್ಲಿದ್ದರು ಎಲ್ಲವನ್ನು ಸಹ ನೋಡಿಸ್ತೀನಿ. ಅಮ್ಮನವರ ಸನ್ನಿಧಾನ ಅಂದರೆ ಎಷ್ಟೊಂದು ಪವರ್ಫುಲ್ ಅಂತ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ. ಬಹಳ ಅದ್ಭುತವಾಗಿತ್ತು ಗೈಸ್. ನೀವು ಸಹ ಅಲ್ಲಿದ್ದಿದ್ರೆ ಎಷ್ಟು ಅದ್ಭುತ ಅಂತ ನೀವು ಕಣ್ಣಾರ ನೋಡಿದ್ರೆ ಭಾಳ ಅದ್ಭುತವಾಗಿರ್ತಾ ಇತ್ತು ಗೈಸ್. ಅಷ್ಟೊಂದು ಹೇಳಬಲ್ಲೆ ನಾನು. ಇವಾಗ ಅಮ್ಮನವರ ದರ್ಶನ ಮಾಡಿಸ್ತೀನಿ. ಆಮೇಲೆ ಪ್ರತಿಯೊಂದು ಇಲ್ಲಿ ಏನು ನಡೆದಿದೆ ಇವತ್ತು ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್. ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ, ಮಂಗಳಾರತಿ ಸಹ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ, ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದು ವಾರದಲ್ಲಿ ನಿಮ್ಮ ಕಷ್ಟಗಳ ಪರಿಹಾರ ಆಗ್ತದಂತ ನಾನು ಕೇಳ್ಪಟ್ಟಿದ್ದೀನಿ. ಯಾವಾಗಲೂ ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ ಇಲ್ಲಿ, ಯಾಕಂದರೆ ನಿಮಗೆ ತಿಳಿಸ್ಬೇಕು. ಪ್ರತಿಯೊಂದು ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ಪ್ರತಿನಿತ್ಯ ಪೂಜೆ ಆಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗೆ ಸ್ಪೆಷಲ್ ಆಗಿ ಪೂಜೆಗಳು ನಡೀತೆ ಇಲ್ಲಿ. ನವೆಂಬರಲ್ಲಿ ಅಮ್ಮನವರ ಸ್ಥಾಪನೆ ಮಾಡಿರುವಂತಹ ವಿಗ್ರಹ ಕೂಡ ಇಲ್ಲಿ ಭಾಳ ಅದ್ಧೂರ್ಯದಿಂದ ಇಲ್ಲಿ ನಡೆಯುತ್ತೆ ಗೈಸ್. ಇಲ್ಲಿ ವಿವಾಹಗಳು ಸಹ ಆಗುತ್ತೆ ಅಂತ ಸ್ವಾಮಿಗಳೆಲ್ಲ ಮಾತಾಡಿದ್ದಾರೆ. ಡೀಟೇಲಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಮಾತಾಡಿದ್ದಾರೆ. ಇವಾಗೂ ಸಹ ಅವರು ಹೇಳ್ತಾರೆ. ಇವಾಗ ಅಮ್ಮನವರ ದರ್ಶನ ಮಾಡ್ಕೊಳ್ಳೋಣ. ಏನೇ ಕಷ್ಟಗಳಿರಲಿ ನಿಮ್ಮ ಸಂಕಲ್ಪವನ್ನು ಅಮ್ಮನವ್ರ ಹತ್ರ ಹೇಳಿದ್ರೆ ನಿಮ್ಮ ಸಂಕಲ್ಪ ಖಂಡಿತವಾಗಿ ಖಚಿತವಾಗಿ ನೂರಕ್ಕೆ ನೂರು ಪರ್ಸೆಂಟು ಅಮ್ಮನವರು ನೆರವೇರಿಸ್ತಾಳೆ. ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗಲಿ ಗೈಸ್. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ. ಖಂಡಿತವಾಗಿ ನಿಮ್ಮ ಕಷ್ಟಗಳ ಪರಿಹಾರ ಅಂತೂ ಮಾಡೇ ಮಾಡ್ತಾಳೆ ಅಮ್ಮನು. ಯಾಕಂದರೆ ಚಕ್ರ ಚೌಡೇಶ್ವರಿ ಅಂದರೆ ಅರ್ಥ ಏನು ಗೊತ್ತಾ ಗೈಸ್? ಚಕ್ರ ಅಂದರೆ ನಮ್ಮ ಪ್ರಪಂಚದಲ್ಲಿ ಇರುವ ಚಕ್ರಗಳೆಲ್ಲ ಆ ಅಮ್ಮನ ಮುಟ್ಟಿಯಲ್ಲಿ, ಅಂದರೆ ಉಗ್ರ ರೂಪಿಣಿ, ಮಹಾಕಾಳಿ, ಎಷ್ಟೋ ಹೆಸರುಗಳಲ್ಲಿ ಇರುವಂತಹ ಈ ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನ ಅಂದರೆ ಭಾಳ ವಿಶೇಷತೆಗಳಿವೆ ಗೈಸ್. ಮಂಗಳಾರತಿ ತಗೊಳ್ಳಿ, ಎಲ್ಲ ಸಹ ನಮ್ಮ ಕಷ್ಟಗಳ ಅಮ್ಮನ ಹತ್ರ ಹೇಳ್ಕೊಳ್ಳಿ, ಕಷ್ಟಗಳು ಕ್ಷಣಗಳಲ್ಲಿ ಮಾಯ ಆಗುವಂತಹ ಸನ್ನಿಧಾನ ಇದು. ನಾನು ಹೇಳ ಇಷ್ಟು ಹೇಳಬಲ್ಲೆ, ಯಾಕಂದರೆ ನನ್ನ ಜೊತೆಯಲ್ಲಿಯೂ ಸಹ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನಾನು ಚೆನ್ನಾಗೇ ಇದ್ದೀನಿ, ನೀವು ಯಾವಾಗಲೂ ಚೆನ್ನಾಗಿರ್ಬೇಕಂತ ಆ ಅಮ್ಮನ ಹತ್ರ ನನ್ನ ಪ್ರಾರ್ಥನೆ. ಯಾಕಂದರೆ ನೀವು ನನ್ನ ವಿಡಿಯೋಗಳು ನೋಡಿ ನನಗೆ ಸಬ್ಸ್ಕ್ರೈಬರ್ ಆಗ್ತೀರಾ, ನಿಮಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತೀನಿ ಗೈಸ್.
ಉದ್ಭವವಾಗಿರ್ತಕ್ಕಂಥ ತಾಯಿ ಇದು ಚಕ್ರ ಚೌಡೇಶ್ವರಿ ಅಮ್ಮನವರು, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮನು, ಮಾರಮ್ಮನು, ಕರಗದಮ್ಮನು. ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಪೂಜೆ ಫಲಾದಿಗಳಿಂದ ಏನು ಕೈಂಕರ್ಯಗಳು ನಡೀತಾ ಇದೆ, ಬರ ಭಕ್ತಾದಿಗಳ ಕಷ್ಟ ಸುಖಗಳ ಅನುಷ್ಠಾನವಾಗಿ ಪಂಚ ದೇವತೆಗಳು ಇಲ್ಲಿ ಏನು ಪಂಚದೇವತೆಗಳಿದೆಯೋ ಇವತ್ತು ಇದೇ ನಡೀತಾ ಇರೋದು ಇಲ್ಲಿ. ಇವತ್ತು ಸಾವಿರಾರು ಭಕ್ತಾದಿಗಳು ಏನು ಈ ಸ್ಥಾನದಲ್ಲಿ ಕ್ಷೇತ್ರ ಅಭಿವೃದ್ಧಿಯಾಗಿ ಅಬ ಅಮ್ಮನ ಕ್ಷೇತ್ರದಲ್ಲಿ ಏನೇ ಒಂದು ಕಾರ್ಯಗಳಾಗಬೇಕಾದ್ರೂ ಒಂದು ಬಡವರಾಗಿರಲಿ, ಒಂದು ಬಡತನದಿಂದ ಇದ್ದು ಇವತ್ತು ಶ್ರೀಮಂತರಾಗಿ ಅವ್ರೆ. ಆ ಅನುಷ್ಠಾನವಾಗಿ ಎಲ್ಲ ಭಕ್ತಾದಿಗಳು ಕಾರ್ಯವನ್ನು ಪಾಲನೆ ಮಾಡಿ ಈ ಪೀಠದಲ್ಲಿ ಶಕ್ತಿ ಪೀಠ ಏನು ಪಂಚಪೀಠ ಏನೈತೆ, ಈ ಪಂಚಪೀಠದಲ್ಲಿ ಏನೋ ಒಂದು ಕಾರ್ಯಗಳು ನೀವು ಸಿದ್ಧಿಯಾಗಿ ಅನುಷ್ಠಾನವಾಗಿ ಏನೋ ಒಂದು ಮಂತ್ರ ಜಪದಿಂದ ಸ್ವಾಮಿಗಳು ಏನು ಹೋಮ ಮಾಡ್ತಾರ, ಸ್ವ ಅಂದಾಗ ಹನ್ನೊಂದು ಬಾರಿ ಮಂತ್ರ ಜಪ ಆಗ್ತದೆ. ಇಲ್ಲಿ ಒಂದು ಮಾತು ಕಿವಿ ಕೇಳಿಬಿಟ್ಟು ಇನ್ನೊಂದು ಮಾತು ಕಿವಿ ಕೇಳೋದಲ್ಲ, ಮನಸ್ಸಲ್ಲಿ ನಮ್ಮ ಶುದ್ಧ ಆತ್ಮಶುದ್ಧವಾಗಿ ಪ್ರಾರ್ಥನೆ ಮಾಡಿ ಪ್ರತ್ಯಂಗಿ ಹೋಮ ಅಮಾವಾಸ್ಯೆ ಅಮಾವಾಸ್ಯೆಯಲ್ಲಿ ನಡೆಯುತ್ತದೆ. ಆದರೆ ನವೆಂಬರ್ ಪ್ರತಿಷ್ಠಾಪನೆಗಳು ಇರೋದ್ರಿಂದ ಇದು ಲಾಸ್ಟ್ ಪೂಜೆ ಪ್ರತ್ಯಂಗಿರ ಹೋಮ. ಈ ಕಾರ್ಯದಲ್ಲಿ ಯಾರು ಭಾಗಿಯಾಗಿ ಐದು ಪ್ರತ್ಯಂಗಿರ ಹೋಮದಲ್ಲಿ ಯಾರು ಭಾಗಿಯಾಗ್ತಾರೋ ಅವರ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಅವರ ಕುಟುಂಬಗಳು ಸಂತೃಪ್ತಿ ಆಗ್ತದೆ. ಭೂಮಿ ವ್ಯವಹಾರಗಳಿರಲಿ, ವ್ಯವಹಾರಗಳಿರಲಿ, ಒಂದು ಸಂತಾನ ಇರಲಿ, ಸರ್ಪದೋಷ ಇರಲಿ, ಒಂದು ಕುಜದೋಷ ಇರಲಿ, ಏನೇ ಒಂದು ಮಾಟ ಮಂತ್ರ ವ್ಯವಹಾರಗಳಿರಲಿ, ಜನದ ವ್ಯವಹಾರಗಳಿರಲಿ, ಕೈವಾಡ ಇರಲಿ, ಏನೇ ಒಂದು ಸಮಸ್ಯೆ ಇದನ್ನು ಈ ಸ್ಥಾನದಲ್ಲಿ ನಿವಾರಣೆಯಾಗಿ ಶ್ರದ್ಧೆ ಅನುಷ್ಠಾನವಾಗಿ ಈ ಕಾರ್ಯ ನಡೆಯುತ್ತದೆ. ಆದರೆ ಭಕ್ತಾದಿಗಳು ಎಲ್ಲ ಸಹಕರಿಸಬೇಕು.
ಬಿಡಿ. ಹಾಂ, ನಮಸ್ಕಾರ.
ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಮ್ಮ?
ನಾವು ಬೆಂಗಳೂರಿಂದ.
ಹೌದಾ ಅಮ್ಮ, ಇಲ್ಲಿ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಗಿದೆ ನಿಮಗೆ?
ಹ್ಞೂ, ನಮಗೆ ಯೂಟ್ಯೂಬು ಚಾನಲಲ್ಲಿ ಸಿದ್ದು ಅನ್ನೋರು ಒಂದು ಹಾಕಿದ್ದಿದ್ದು ಮೆಸೇಜು ಇನ್ಫಾರ್ಮೇಷನ್ಗಳನ್ನು ನೋಡಿ ನಾವು ಇಲ್ಲಿಗೆ ಬಂದಿದ್ದೀವಿ.
ಹೌದಾ ಅಮ್ಮ, ಏನು ಸಮಸ್ಯೆ ಇತ್ತಮ್ಮ?
ಏನು ನಮಗೆ ಒಂದು ನಾಲ್ಕು ವರ್ಷದಿಂದ ತುಂಬ ತೊಂದರೆಗಳ ಮೇಲೆ ತೊಂದರೆಗಳೇ ಇತ್ತು.
ಹ್ಞೂ ಹ್ಞೂ
ನಾವು ಬಹಳಷ್ಟು ಕಡೆ ಓಡಾಡಿದ್ವಿ, ಎಲ್ಲ ಕಡೆ ನೋಡಿ ದೇವಸ್ಥಾನಗಳು ಹೋಗಿ ಹೋಗಿ ಬರ್ತಾ ಇದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಸಣ್ಣ ಸಣ್ಣ ಪರಿಹಾರಗಳೇನೋ ಸಿಕ್ತು, ಆದರೆ ಮುಖ್ಯವಾಗಿದ್ದು ಒಂದು ಪರಿಹಾರ ಇಲ್ಲೇ ಸಿಕ್ಕಿದ್ದು ನಮಗಿವಾಗ.
ಹ್ಞೂ ಹೌದಾ?
ಹೌದು, ಚಕ್ರ ಚೌಡೇಶ್ವರಿ ಅಮ್ಮ ದೇವಸ್ಥಾನದಲ್ಲೇ ಸಿಕ್ತು.
ಚಕ್ರಚೌಡೇಶ್ವರಿ ಅಮ್ಮನವ್ರ ಸನ್ನಿಧಾನದಲ್ಲಿ.
ಅದು ಕಣ್ಣಾರೆ ನಮಗೆ ಕಣ್ಮುಂದೆ ಎಲ್ಲ ಬಿಚ್ಚಿಟ್ಟಂಗೆ ಕಾಣಿಸ್ತು ಎಲ್ಲ ನಮಗೆ.
ಹ್ಞೂ ಹ್ಞೂ ಹಾಂ ಹಾಂ
ಆ ಸಮಸ್ಯೆಯಿಂದ ಈಗ ಪರಿಹಾರ ಖಂಡಿತ ಅಮ್ಮ ಪರಿಹಾರ ಮಾಡಿಕೊಡ್ತಾರೆ.
ಹಾಂ ಹಾಂ ಹೌದಾ?
ಹಾಂ,
ಇಲ್ಲಿಗೆ ಬ ಫೀಲ್ ಹೆಂಗಾಗ್ತಾ ಇದೆ ಇವಾಗ ನಿಮಗೆ?
ಈಗ ಬಹಳಷ್ಟು ಮನಸ್ಸಿಗೆ ತುಂಬ ಹಗುರವಾಗಿದೆ. ಈಗ ಮೊದಲೇ ಎಲ್ಲ ತುಂಬ ಟೆನ್ಷನ್ ಆಗಿರ್ತಾ ಇದ್ವಿ ನಾವು, ಅದೆಲ್ಲ ಹೋಗಿದೆ ನಮ್ಗೆ ಇವಾಗ.
ಹ್ಞೂ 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 ಹೌದಾ?
ಹಾಂ, ನಮ್ಮ ಬೇಡಿಕೆಗಳು ಈಗ ಒಂದೊಂದು ಹಾಗೆ ಅಮ್ಮ ಮಾಡಿಕೊಡ್ಬೇಕು ಅಂತ ಇವತ್ತೂ ಅಮಾವಾಸ್ಯೆ ಪೂಜೆಗೆ ನಾವು ಹೋಮಕ್ಕೆ ಬಂದಿದ್ದೀವಿ ಪ್ರತ್ಯಂಗಿರ ಪೂಜೆಗೆ.
ಹ್ಞೂ ಹ್ಞೂ ಬಂದಿದ್ದೀರಾ? ಓಕೆ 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 ಹಾಂ ಹಾಂ
ಹಾಗಾಗಿ ಅಮ್ಮನ್ನ ನಂಬ್ಕೊಂಡು ಬಂದವ್ರಿಗೆ ಇಲ್ಲಿ ಕೈ ಬಿಡೋದಿಲ್ಲ ಅಮ್ಮ.
ಹೌದಾ? ಅದು ಹೇಳ್ತೀರಾ ನೀವು?
ಅವರ ಆ ಥರ ನಾವು ನಂಬಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ನಂಬಿದ್ದೀವಿ.
ಹಾಂ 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 ಹಾಂ
ಜನಗಳಿಗೂ ಹಾಗೆ ಒಂದು ಇದು ಆಗಲಿ ಅಂತ, ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ.
ಹ್ಞೂ ಹ್ಞೂ Thank you ಅಮ್ಮ, ಧನ್ಯವಾದಗಳು. ಇಷ್ಟೆಲ್ಲ ಹೇಳಿದ್ದೀರಾ, ದೇವ್ರು ಒಳ್ಳೇದು ಮಾಡಲಿ.
Thank you, thank you. ಖಂಡಿತ.
ಇಬ್ಬರವರೇ ಅಲ್ಲಿ
ಲೇಡೀಸೇ ಗಂಡಸ
ಲೇಡೀಸು ಜೆಂಟ್ಸ್ ಇಬ್ಬರು, ಇಬ್ಬರದ್ದು ಅದೇ ಕೆಲಸ ಮಾಡಿ
ಆ ಸೈಟ್ ಹತ್ರ ಏನು ಮಾಡಿದ್ದಾರೆ?
ಮಾಡಿ ಕೈವಾಡ ಮಾಡಿ ಭೂಮಿನಾಗ ಹಾಕಿವ್ರೆ. ಇದಕ್ಕೆ ಮಾಡಿ
ಮನೆ ಕಟ್ಟಕ್ಕಿಂತ ಮುಂಚೆನೆ ಅವ್ರು ಯಾರು ಅಂತಲೂ ನೋಡಿಲ್ಲ, ಅವರು ನನ್ನ ಯಾರು ಅಂತಲೂ ನೋಡಿಲ್ಲ.
ಅರ್ಥ ಆಯ್ತಾ? ಕೆಲಸ ನಡೀತಾ ಇದೆಯಾ?
ಹಾಂ ಹಾಂ ನಡೀತಾ ಇದೆ, ನಿಂತೋಗಿತ್ತು, ಇವಾಗ ವೈರಿಂಗ್ ಮಾಡ್ತಾ ಇದ್ದಾರೆ.
ಹಾಂ, ವೆಲ್ಡಿಂಗ್ ಮಾಡ್ತಾರೆ.
ಅದು ಹಾಂ ಅದು ಪ್ಲಾಸ್ಟಿಕ್ ಮಾಡೋ ಟೈಮಲ್ಲಿ ಬಿದ್ದುಬಿಟ್ನಲ್ಲೊಬ್ಬ, ಆ ಬಿದ್ದ ಮೇಲೆ ನಾನು ಬಾಡಿ ಕಂಟ್ರಾಕ್ಟರ್ ಪೊಲೀಸ್ ಸ್ಟೇಷನ್ ದುಡ್ಡು ಕೊಟ್ಟೆಲ್ಲ ಒಳ್ಳೆ ಮಧು ಅಂತ ಕಂಟ್ರಾಕ್ಟರ್.
ನೀವು ನೀವು ಅಣ್ಣ ತಮ್ಮಂದ್ರೆ ಎಷ್ಟು ಜನ?
ಒಬ್ಬ ದೊಡ್ಡ ಅಣ್ಣ ಇದ್ದು ಹೋಗ್ಬಿಟ್ರು, ಒಬ್ಬ ಅಣ್ಣ ಇದ್ದಾರೆ, ಇನ್ನೊಬ್ಬ ಅಣ್ಣ ಇದ್ದಾರೆ.
ಹ್ಞೂ, ನಿಮ್ಮ ಅಣ್ಣ ಅವರೆಲ್ಲಿ ಅವ್ರೆ?
ಅವ್ರು ಸಾಕಾನಾಗ ಹೆಬ್ಬಾಳ ಹತ್ರ ಇದ್ದಾರೆ.
ಹೆಬ್ಬಾಳ ಸಹಕಾರ ನಗರ. ನಿಮ್ಮ ಅಣ್ಣನ ಹೆಂಡತಿ ಎಲ್ಲವ್ರೆ? ನಿಮ್ಮ ಅತ್ತೆ
ಇಬ್ಬರು ಅಕ್ಕ ತಂಗಿರು,
ಅವರೆಲ್ಲೇ ಅವ್ರೆ? ಅದೇ ಮಾ ಯಮ್ಮ ಗಂಡ ಇಲ್ಲ, ಗಂಡ ತೀರೋಗ್ಯದಲ್ಲ, ಯಮ್ಮ ಇಲ್ಲೇ ಐತೆ.
ಅವ್ರು ಸಾಕಾನಗರದಲ್ಲಿದ್ದಾರೆ.
ಗಂಡ ತೀರೋಗಿರೋ ಯಮ್ಮ, ಆ ಯಮ್ಮ ಮಾತಾಡ್ತದ ನಿಮ್ಮ ಹತ್ರ?
ಹಾಂ ಹಾಂ ಮಾತಾಡ್ತೀನಿ ಮಾತಾಡ್ತೀನಿ ಅಂಥದ್ದೇನಿಲ್ಲ.
ಮಾತಾಡ್ತದ? ಹ್ಞೂ.
ಅಮ್ಮನವರ ಸನ್ನಿಧಾನದಲ್ಲಿ ಅಂಜನ ಶಾಸ್ತ್ರದಿಂದ ನಿಮ್ಮ ಕಷ್ಟಗಳು ಶಾಶ್ವತವಾಗಿ ಪರಿಹಾರ ಆಗುವಂತಹ ಸನ್ನಿಧಾನ ಗೈಸ್. ಅಮ್ಮನ ಮೇಲೆ ನಂಬಿಕೆ ಇರೋರು ಖಂಡಿತವಾಗಿ ಬನ್ನಿ, ನಿಮ್ಮ ಕೆಲಸಗಳಂತೂ ಖಚಿತವಾಗಿ ಹಾಗೆ ಆಗುತ್ತೆ.
ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್. Sir, R R Nagar, Rajarajeshwari Nagar.
ಹೌದಾ?
ಹ್ಞೂ
ಈ ಸನ್ನಿಧಾನ ಎಲ್ಲಿದೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಸರ್, ನಮ್ಮ ಫ್ರೆಂಡ್ ರೆಫರ್ ಮಾಡಿದ್ರು.
ಹಾಂ ಹಾಂ
ಅದಾದಮೇಲೆ ಅವ್ರ ಜೊತೇಲಿ ಬಂದೆ ಒಂದಿನ.
ಹ್ಞೂ ಹ್ಞೂ
ಅದಾದಮೇಲೆ ಒಂದಿನ ಬಂದಿದ್ದ ದಿವಸ ಒಂದು ಸ್ವಲ್ಪ ಚೇಂಜಸ್ ಕಾಣಿಸ್ತು ನನಗೆ. So next day next day next day ಬರ್ತಾನೆ ಇದ್ದೀನಿ.
ಹ್ಞೂ ಹ್ಞೂ ಹೌದಾ?
ಹೌದು.
ಎಷ್ಟು ವಾರಗಳಾಗಿದೆ ಅಣ್ಣ?
ಹಾಂ, ಮೂರನೇ ವಾರ ಆಯಿತು, ಇದು ನಾಲ್ಕನೇ ವಾರ ಅಮಾವಾಸ್ಯೆ ಬಂದಿದ್ದೀವಿ. ಪೂಜೆ ನಡೀತಾ ಇದೆ ಅಂತ ಹೇಳಿದರು, ಡೇಟೆಲ್ಲ ಹೇಳಿದರು, ಸೊ ಬಂದಿದ್ದೀನಿ.
ಹ್ಞೂ ಹ್ಞೂ ಓಕೆ, ಸಮಸ್ಯೆ ಏನಿತ್ತು ನಿಮಗೆ?
ಸೊ ಸಮಸ್ಯೆ ಮನೆಯಲ್ಲಿ ಸಾಲ ಇತ್ತು, ಸಾಲದ ಚಿಂತೆ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಮನಸ್ಸು ಸ್ವಲ್ಪ ಚೆನ್ನಾಗಿರ್ತಿರ್ಲಿಲ್ಲ, ಯಾವಾಗಲೂ ಟೆನ್ಷನ್ನು ಅದು ಇದು ಆಗ್ತಾಯಿತ್ತು.
ಹ್ಞೂ ಹ್ಞೂ
ಸೊ ಗಾಡಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗೋಯಿತು. ಸೊ ಅದೆಲ್ಲ ಮೈಂಡೆಲ್ಲ ಫ್ರೀ ಆಗಿಬಿಟ್ಟು ರಿಲ್ಯಾಕ್ಸ್ ಆಗಿದ್ದೀನಿ ಇವಾಗ.
ಹ್ಞೂ ಹೌದಾ?
ಹೌದು ಹೌದು ಹೌದು.
ಅಮ್ಮನ ಸನ್ನಿಧಾನಕ್ಕೆ ಬಂದಮೇಲೆ ಇದೆಲ್ಲ ಆಗಿದೆ. ಅಮ್ಮನ ನಂಬ್ಕೊಂಡು ಬರ್ಬೋದು ಜನಗಳು ಕನ್ಫರ್ಮ್ ಆಗ ಅಂದ್ರೆ ಹೃದಯ ಮುಟ್ಟಿ ಹೇಳ್ತದೆ.
ಹಾಂ, ಬರ್ಬೋದು ಸರ್, ಕನ್ಫರ್ಮ್ ಆಗಿ ಮನ್ಸು ಮುಟ್ಕೊಂಡು ಹೇಳ್ತಾ ಇದ್ದೀನಿ, ನಾನು ಅಮ್ಮನ ನಂಬ್ಕೊಂಬರ್ತೀನಿ, ಎಲ್ಲರೂ ಬರ್ಬೋದು, ಆರಾಮಾಗಿ ಬಂದು ಅವ್ರವ್ರ ಪರಿಹಾರ ಆಗೇ ಆಗುತ್ತೆ ಇಲ್ಲಿ.
ಹಾಂ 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 ಹೌದಾ?
ಹೌದು, ಅಷ್ಟೊಂದು ನಂಬಿಕೆ ಕೊಡ್ತಾಯಿದೆ.
ಅಷ್ಟೊಂದು ನಂಬಿಕೆ ಕೊಡ್ತಾ ಇದ್ದೀರಾ, Thank you ಅಣ್ಣ.
Thank you sir.
ಪ್ರಧಾನ ಅರ್ಚಕರಾದಂತಹ ವಿಜಯಗೌಡ ಸ್ವಾಮಿ ಇಲ್ಲಿ ಬಹಳ ಅದ್ಭುತವಾದಂಥ ಕಾರ್ಯ ನಡೆಸ್ತಾರೆ ಗೈಸ್. ಯಾಕಂದರೆ ಬಂದ ಭಕ್ತಾದಿಗಳು ಇಲ್ಲಿ ಬಂದರೆ ಸಾಕು, ಅವರ ಕಷ್ಟಗಳನ್ನು ಕೇಳಿ ಅಮ್ಮನವ್ರ ಹತ್ರ ಪ್ರಾರ್ಥನೆ ಮಾಡಿ ಅವರ ಕಷ್ಟಗಳನ್ನ ಪರಿಹಾರ ಮಾಡುವಂತಹ ಸ್ವಾಮಿಗಳು ಇಲ್ಲಿದ್ದಾರೆ. ಯಾರೇ ಬರಲಿ, ಎಂಥವರೇ ಬರಲಿ, ಎಂಥ ಕಷ್ಟನ ಇರಲಿ, ಅವ್ರು ಕೇಳ್ತಾರೆ ಮೊದಲು ಅಮ್ಮನವ್ರ ಹತ್ರ, ಆಮೇಲೆ ಪ್ರಾರ್ಥನೆ ಮಾಡಿ ಆ ಕಷ್ಟ ನಿವಾರಣೆ ಅಂತೂ ಮಾಡೇ ಕೊಡ್ತಾರೆ ಗೈಸ್. ನವಂಬರಲ್ಲಿ ಇಲ್ಲಿ ಅಮ್ಮನವರ ಒಂದು ಸ್ಟ್ಯಾಚ್ಯೂ ಇದೆ ಮೂವತ್ತೊಂದು ಅಡಿ. ಅದು ಉದ್ಘಾಟನೆ ಎಂಟು ಒಂಬತ್ತು ಹತ್ತು ನವೆಂಬರ್ ಮೂರು ದಿವಸ ಭಾಳ ಅದ್ಧೂರ್ಯವಾಗಿ ಮಾಡ್ತಾರೆ ಗೈಸ್. ನೀವು ನೋಡ್ತಾ ಇರ್ಬೋದು, ಆ ಶಿಲ್ಪೆ ಅಲ್ಲೇ ಅಮ್ಮನವ್ರದ್ದು ನಿಂತ್ಕೊಂಡಿದೆ. ನೀವೆಲ್ಲವೂ ಸಹ ಬಂದು ಅನು ಅಮ್ಮನ ಅನುಗ್ರಹಕ್ಕೆ ಪಾತ್ರ ಆಗ್ಬೇಕಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮಗೂ ಡೆಫಿನೆಟ್ಲಾಗಿ ಇಷ್ಟ ಆಗಿದ್ದರೆ ಒಂದು ಲೈಕು, ಒಂದು ಶೇರ್, ಒಂದು ಕಮೆಂಟ್ ಅಂತೂ ಮಾಡಿ ನಾಲ್ಕು ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಇದೆ ಅಂತ. ನಿಜವಾಗ್ಲೂ ಬಹಳ ಪವರ್ಫುಲ್ ವಾದ ಸನ್ನಿಧಾನ ಅಮ್ಮನವ್ರದ್ದು. ಚಕ್ರ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಪಡೆದ್ರೆ ನಿಮ್ಮ ಜೀವನದಲ್ಲಿ ಕಷ್ಟ ಇರೋದೇ ಇಲ್ಲ ಗೈಸ್. ಅಂಜನದಿಂದ ಶಾಸ್ತ್ರ ನೋಡಿ ನಿಮ್ಮ ಕಷ್ಟಗಳ ಶಾಶ್ವತವಾಗಿ ಪರಿಹಾರ ಮಾಡಿಸುವಂತಹ ಒಂದು ಸನ್ನಿಧಾನ. ಈ ಸನ್ನಿಧಾನಕ್ಕೆ ಬನ್ನಿ, ದೇವರು ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಆ ಪರಮಾತ್ಮನು ಯಾವಾಗೂ ನಿಮ್ಮ ಜೊತೆಯಲ್ಲಿರಲಿ. ಚಕ್ರ ಚೌಡೇಶ್ವರಿ ಅಮ್ಮನವ್ರನ್ನ ತಿಳ್ಕೊಂಡು ಏನೇ ಕೆಲಸ ಮಾಡಿ ಖಚಿತವಾಗಿ ಹಾಗೆ ಆಗುತ್ತೆ ಗೈಸ್. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಅಂತೂ ಪಕ್ಕಾ ಹಾಕಿ ಚಕ್ರ ಚೌಡೇಶ್ವರಿ ಅಂತ.